ಕರ್ನಾಟಕ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷ ಪೂರೈಸುವ ಒಂದು ಅವಧಿಯ ನೆನಪಿಗಾಗಿ ಹಾಗೂ ನಮ್ಮ ಸರ್ಕಾರ ಎರಡು ವರ್ಷದಲ್ಲಿ ಕೈಗೊಂಡಂತಹ ಅಭಿವೃದ್ಧಿಪರ ಕಾರ್ಯಕ್ರಮಗಳು ಹಾಗೂ ಜನಪರ ಕಾರ್ಯಕ್ರಮಗಳನ್ನ ಸಮರ್ಪಣೆ ಮಾಡೋದ್ರ ಮೂಲಕ ನಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಡಿನ ಜನತೆ ನಮ್ಮನ್ನ ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಮತ್ತು ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನ ಒಪ್ಪಿ ನಮಗೆ ಮತದಾನ ಮಾಡಿ ನಮ್ಮ ಸರ್ಕಾರ ರಚನೆಗೆ ಕಾರಣೀಭೂತರಾದಂತಹ ಎಲ್ಲ ಮತದಾರರಿಗೂ ಕೂಡ ಒಂದು ಸಮರ್ಪ ಗೌರವ ಸಮರ್ಪಣೆ ಮಾಡೋದ್ರ ಮೂಲಕ ಸಮರ್ಪಣಾ ಸಮಾವೇಶ ಅಂತ ನಮ್ಮ ರಾಜ್ಯ ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೊಪ್ಪಳ ಕಾಂಗ್ರೆಸ್ ಜಿಲ್ಲಾ ಸಮಿತಿಯ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಾಗ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು, ಎಲ್ಲ ಮುಖಂಡರು, ಎಲ್ಲ ನಾಯಕರು ಮತ್ತು ಎಲ್ಲ ನಮ್ಮ ಫಲಾನುಭವಿಗಳಾದಿಯಾಗಿ ಎಲ್ಲ ನಾಡಿನ ಗ್ಯಾರಂಟಿ ಫಲಾನುಭವಿಗಳನ್ನು ಕೂಡ ಕರೆದುಕೊಂಡು ಸುರಕ್ಷಿತವಾಗಿ ಕರೆದುಕೊಂಡು ತಂದು ವಾಪಸ್ ಅವರವರ ಜಾಗಕ್ಕೆ ಮುಟ್ಟಿಸುವಂತಹ ಒಂದು ಗುರುತರವಾದ ಜವಾಬ್ದಾರಿಯನ್ನ ಎಲ್ಲ ನಮ್ಮ ಕಾಂಗ್ರೆಸ್ ಆ ವಿಂಗ್ ಮಾಡತ್ತೆ ಮಾಡಬೇಕು ಅನ್ನುವಂತಹ ಮನವಿಯನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಹುಮುಖ್ಯವಾಗಿ ನಾವು ಮಾಡೋದಕ್ಕೆ ಈ ಒಂದು ಗೋಷ್ಠಿಯನ್ನ ಕರೆದಿದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, ಎರಡು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರ್ಲಿ ಅಥವಾ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರಾಗಿರ್ಲಿ, ಸಮಸ್ತ ಆ ಸಂಪುಟ ಸಚಿವರು ಹಾಗೂ ಎಲ್ಲಾ ಶಾಸಕರು ಮತ್ತು ಎಂ ಎಲ್ ಸಿಗಳು, ಎಂ ಪಿಗಳು ಎಲ್ಲರ ಒಂದು ಒಗ್ಗಟ್ಟಿನ ಒಂದು ಪರಿಶ್ರಮದಿಂದ ಈ ಎರಡು ವರ್ಷ ಪೂರೈಸಿ ಈಗ ನಾವು ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತೀವಿ. ಈ ಒಂದು ಸಮಾವೇಶದಲ್ಲಿ ಈಗ ಆಗ್ಲೇ ನಾವು ಜನರಿಗೆ ಸಮರ್ಪಿಸಿದಂತಹ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡೋದ್ರ ಜೊತೆ ಜೊತೆಗೆ ಮುಂದಿನ ಕನಸುಗಳನ್ನು ಕೂಡ, ಮುಂದಿನ ಯೋಜನೆಗಳು ಕೂಡ ಅವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಸಮಾವೇಶದಲ್ಲಿ ತಾವು ಬಹಿರಂಗಪಡಿಸ್ಲಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ನಾಲ್ಕೂವರೆ ಕೋಟಿ ಕನ್ನಡಿಗ ಕುಟುಂಬಗಳಿಗೆ ಈಗಾಗಲೇ ನಾವು ಪ್ರತಿ ತಿಂಗಳು ಎಂಟು ಸಾವಿರ ರೂಪಾಯಿ ನಮ್ಮ ರಾಜ್ಯ ಸರ್ಕಾರ ಭರಿಸ್ತಾ ಇದೆ. ಇದನ್ನ ಮೆಚ್ಚಿ ವಿಶ್ವದ ಅನೇಕ ವಿಶ್ವವಿದ್ಯಾನಿಲಯಗಳು ಕೂಡ ಈ ಒಂದು ಯೋಜನೆಗಳನ್ನ ಸ್ಟಡಿ ಮಾಡೋದಕ್ಕೆ ಕರ್ನಾಟಕ ರಾಜ್ಯಕ್ಕೆ ಬಂದಿರೋದು ನಿಮ್ಗೆಲ್ಲ ಮಾಧ್ಯಮಗಳ ಮೂಲಕ ಈಗಾಗಲೇ ತಿಳಿದಿದೆ. ಅದರಲ್ಲೂ ಮುಖ್ಯವಾಗಿ ನಿಮ್ಗೆಲ್ಲ ಗೊತ್ತಿದೆ, ಬಿಟ್ಟಿ ಭಾಗ್ಯಗಳು ಅಂತ ಟೀಕೆ ಮಾಡಿದಂತ ಬಿಜೆಪಿಯವರು ಇರ್ಬೋದು ಅಥವಾ ಇನ್ಯಾರೇ ಇರ್ಬೋದು, ಅವರಿಗೆ ಪ್ರತ್ಯುತ್ತರವಾಗಿ ನಾವು ಇಡೀ ರಾಷ್ಟ್ರದಲ್ಲೇ ಇವತ್ತು ನಂಬರ್ ಒನ್ ಜಿ ಡಿ ಪಿಯನ್ನ ಕೊಡ್ತಾ ಇರುವಂತಹ ರಾಜ್ಯ ಕರ್ನಾಟಕ ಸರ್ಕಾರ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ನಿಮ್ಗೆಲ್ಲ ಗೊತ್ತಿದೆ, present D G D P eight point two ಇದ್ದು ಇಡೀ ದೇಶದಲ್ಲೇ ಅಗ್ರಸ್ಥಾನವನ್ನ ಪಡೆದಿದೆ. ತೆರಿಗೆ ಸಂಗ್ರಹದಲ್ಲೂ ನಿಮಗೆ ಗೊತ್ತಿದ್ದಂಗೆ ಮೂರನೇ ಸ್ಥಾನದಲ್ಲಿ ನಾವಿದ್ದೀವಿ. ನಾವು ಯಾವುದೇ ರೀತಿಯಿಂದ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಉಂಟು ಮಾಡದೇನೆ ಐದು ಗ್ಯಾರಂಟಿಗಳ ಜೊತೆ ಜೊತೆಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿರೋದರ ಸಮಸ್ತ ಪಟ್ಟಿಯನ್ನ ನಾವು ಕೆಪಿಸಿಸಿ ರಿಸರ್ಚ್ ವಿಭಾಗದಿಂದ ತಯಾರು ಮಾಡಿದಂತ ಪಟ್ಟಿಯನ್ನ ಅಣ್ಣ ಅವರಿಗೆ ಪಿ ಡಿ ಎಫ್ ಹಾಕಿದೀವಿ. ಅದನ್ನ ನಿಮ್ಮೆಲ್ಲರಿಗೂ ತಲುಪಿಸುವಂತ ಪ್ರಯತ್ನ ಮಾಡ್ತೀವಿ. ಈ ಒಂದು ಸಮಾವೇಶದಲ್ಲಿ ಬಹಳ ಮುಖ್ಯವಾಗಿ ಉಳಿದೆಲ್ಲ ಯೋಜನೆಗಳ ಜೊತೆಗೆ ಐತಿಹಾಸ ಐತಿಹಾಸಿಕವಾಗಿರುವಂತಹ ಒಂದು ಆ ಘಟನೆ ನಡೆಯೋದಕ್ಕೆ ಈ ಒಂದು ಸಮಾವೇಶ ಸಾಕ್ಷಿ ಆಗ್ತಾ ಇದೆ. ಅದೇನು ಅಂದ್ರೆ ಹಟ್ಟಿ, ಹಾಡಿ, ತಾಂಡ, ಪಾಳ್ಯ, ಮಜರೆ ಇಂತಹ ಎಲ್ಲ ಗ್ರಾಮಗಳನ್ನು ಒಗ್ಗಟ್ಟಾಗಿ ಕಂದಾಯ ಗ್ರಾಮಗಳನ್ನ ಮಾಡೋದ್ರ ಜೊತೆಗೆ ಒಂದು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನ ವಿತರಿಸೋದು ಏನಿದೆಯಲ್ಲ, ಇದು ನಮ್ಮ ಇಡೀ ದೇಶದಲ್ಲಿ ಪ್ರಪ್ರಥಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಮಾಹಿತಿಯ ಪ್ರಕಾರ. ಬಹುಶಃ ಅದು ನಿಮಗೆ ಮಾಧ್ಯಮದವರಿಗೆ ಅದರ ಪೂರಕವಾಗಿ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಎಲ್ಲ ನಮ್ಮ ದೆಹಲಿಯ ವರಿಷ್ಠರು ಹಾಗೂ ನಮ್ಮ ರಾಜ್ಯದ ವರಿಷ್ಠರ ಎಲ್ಲರೂ ಸೇರಿ ಈ ಒಂದು ಸಮಾವೇಶದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಪರ ಕಾರ್ಯಕ್ರಮಗಳನ್ನ ಒಟ್ಟಾರೆ ಹೇಳೋದ್ರ ಮೂಲಕ ನಾವು ಕೊಟ್ಟ ಮಾತಿಗೆ ಬದ್ಧತೆಯಿಂದ ನಡ್ಕೊಂಡಿದೀವಿ, ನಾವು ನುಡಿದಂತೆ ನಡಿತೀವಿ ಅನ್ನುವಂತಹ ಜನರ ಒಂದು ಆಶೋತ್ತರಕ್ಕೆ ಪೂರಕವಾಗಿ ನಮ್ಮ ಸರ್ಕಾರ ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನಾಳೆ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇರುವಂತಹ ಈ ಒಂದು ಬೃಹತ್ ಸಮಾವೇಶ ಸಾಕ್ಷಿ ಆಗಲಿದೆ. ಹಾಗಾಗಿ ಮಾಧ್ಯಮದ ಮೂಲಕ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗೂ, ಮಹಿಳಾ ಘಟಕದವರಿಗೂ ಮತ್ತು ಮುಂಚೂಣಿ ಪದಾಧಿಕಾರಿಗಳಿಗೂ ಎಲ್ಲರಿಗೂ ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಮಸ್ತ ನಮ್ಮ ಫಲಾನುಭವಿಗಳನ್ನು ಮತ್ತು ಕಾರ್ಯಕರ್ತರುಗಳನ್ನ ಈ ಸಮಾವೇಶದಲ್ಲಿ ಕರೆದುಕೊಂಡು ಹೋಗಿ ಈ ಸಮಾವೇಶ ಯಶಸ್ವಿ ಆಗ್ಲಿಕ್ಕೆ ಎಲ್ಲರೂ ಕಾರಣೀಕರ್ತರಾಗಬೇಕು ಅಂತ ಈ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.